channapattana ವಿಧಾನಸಭೆ ಉಪಚುನಾವಣೆಯ ಗೆಲುವಿನ ಭರ್ಜರಿ ಹುಮ್ಮಸ್ಸಿನಲ್ಲಿರ್ತಕ್ಕಂಥ ಸಿಪಿ ಯೋಗೇಶ್ವರ್ ತಮ್ಮ ಜೆಡಿಎಸ್ನ ವಿರುದ್ಧದ ವಾಗ್ದಾಳಿಯನ್ನ ಮುಂದುವರಿಸಿದ್ದಾರೆ. ಸಿಪಿ ಯೋಗೇಶ್ವರ್ ಆ ಒಂದು ಚುನಾವಣೆಯಲ್ಲಿ ಗೆದ್ದ ಫಲಿತಾಂಶದ ನಂತರ ಜೆಡಿಎಸ್ನ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದು, ಕುಮಾರಸ್ವಾಮಿ ಅವರು ತಮ್ಮ ಮಗನ ರಾಜಕೀಯ ಭವಿಷ್ಯವನ್ನೇ ಬಲಿ ಕೊಟ್ಟರು ಅನ್ನುವ ಮಾತನ್ನ ಹೇಳಿದ್ರು. ಇದೀಗ ಪದೇ ಪದೇ ಜೆಡಿಎಸ್ನ ನಾಯಕರ ವಿರುದ್ಧ ಮುಗಿ ಬೀಳ್ತಿರ್ತಕ್ಕಂಥ ಸಿಪಿ ಯೋಗೇಶ್ವರ್ ನಿನ್ನೆ ಖಾಸಗಿ ಸುದ್ದಿವಾಹಿನಿಯೊಂದಕ್ಕೆ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ಜೆಡಿಎಸ್ ಅನ್ನ ನಾನು ಮನಸ್ಸು ಮಾಡಿದ್ರೆ ಒಂದೇ ಒಂದು ತಿಂಗಳಲ್ಲಿ ಇಬ್ಬಾಗ ಮಾಡ್ತೀನಿ ಅನ್ನುವ ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ರಾಜ್ಯದಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಆಪರೇಷನ್ಗೆ ಕರ್ನಾಟಕ ಸಾಕ್ಷಿಯಾಗುತ್ತಾ ಅನ್ನುವ ಒಂದು ವಿಚಾರಗಳು ಇದೀಗ ಉಟ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಆಶ್ಚರ್ಯವನ್ನ ಉಂಟು ಮಾಡ್ತಾ ಇದೆ. ಜೆಡಿಎಸ್ನ ಹದಿನೆಂಟು ಶಾಸಕರನ್ನ ನಾನು ಮನಸ್ಸು ಮಾಡಿ ಕಾಂಗ್ರೆಸ್ನ ನಾಯಕರು ಒಪ್ಪಿಗೆಯನ್ನ ಕೊಟ್ಟರೆ ಕೇವಲ ಒಂದು ತಿಂಗಳಲ್ಲಿ ನಾನು ಇಬ್ಬಾಗ ಮಾಡೋದ್ರ ಮೂಲಕ ಆ ಒಂದು ಶಾಸಕರ ಗುಂಪನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಸ್ತೀನಿ ಎನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ನಿಜಕ್ಕೂ ಕೂಡ ಆಪರೇಷನ್ನಲ್ಲಿ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ C P Yogeshwar J D S ಅನ್ನ ಹೊಡಿತಕ್ಕಂಥ ಕೆಲಸವನ್ನ ಮಾಡ್ತಾರ ಅನ್ನುವ ಅನುಮಾನಗಳು ಇದೀಗ ಉಟ್ಕೊಂಡಿದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಿಜಕ್ಕೂ ಕೂಡ ಯೋಗೇಶ್ವರ್ ಜೆಡಿಎಸ್ ಇಬ್ಬಾಗದ ಬಗ್ಗೆ ಹೇಳಿರ್ತಕ್ಕಂಥ ಹೇಳಿಕೆ ಏನು, ನಿಜಕ್ಕೂ ಕೂಡ ಯಾವ ಕಾರಣಕ್ಕೆ ಜೆಡಿಎಸ್ನ ಶಾಸಕರು ಪಕ್ಷವನ್ನು ತೊರಿತಾರೆ ಅನ್ನುವ ಹೇಳಿಕೆಯನ್ನ ಯೋಗೇಶ್ವರ್ ಕೊಟ್ಟಿದ್ದಾರೆ ಅನ್ನೋದನ್ನ ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಒಂದು ನಾವು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲಿಂದನೂ ಕೂಡ ಕಳೆದ ಒಂದು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂತಹ ಜೆಡಿಎಸ್ ಕಾಂಗ್ರೆಸ್ ಮೈತ್ರಿಕೂಟದ ಸರ್ಕಾರವನ್ನು ಪತನಗೊಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಂಥವರು ಇದೇ ಸಿಪಿ ಯೋಗೇಶ್ವರ್. ಆ ಸಂದರ್ಭದಲ್ಲಿ ಜೆಡಿಎಸ್ನ ಮೂವರು, ಕಾಂಗ್ರೆಸ್ನ ಹದಿನಾಲ್ಕು ಶಾಸಕರನ್ನ ಆಪರೇಷನ್ ಮಾಡೋದ್ರಲ್ಲಿ ಬಹುತೇಕ ಮುನ್ನ ಒಂದು ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಂಥವ್ರು ಇದೇ ಯೋಗೇಶ್ವರ್ ಅಂದ್ರೆ ತಪ್ಪಾಗೋದಿಲ್ಲ. ಈ ರೀತಿಯ ಆಪರೇಷನ್ ಕಮಲದ ಅನುಭವ ಇರ್ತಕ್ಕಂಥ ಸಿಪಿ ಯೋಗೇಶ್ವರ್ ಇದೀಗ ಕಾಂಗ್ರೆಸ್ನ ಶಾಸಕರಾಗಿ ಆಯ್ಕೆಯಾಗಿದ್ದು, ಕಾಂಗ್ರೆಸ್ನಲ್ಲಿ ಇದ್ಕೊಂಡು ಇದೀಗ ಜೆಡಿಎಸ್ ಅನ್ನ ಇಬ್ಬಾಗ ಮಾಡ್ತಕ್ಕಂಥ ಮಾತುಗಳನ್ನ ಆಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಿಪಿ ಯೋಗೇಶ್ವರ್ ಈ ದೊಡ್ಡ ಮಟ್ಟದ ಆಪರೇಷನ್ಗೆ ಕೈ ಹಾಕ್ತಾರ ಅನ್ನುವ ಅನುಮಾನಗಳು ಉಟ್ಕೊಂಡಿದ್ದಾವೆ. ಹೌದು ಸ್ನೇಹಿತರೆ, ನಿನ್ನೆ ಖಾಸಗಿ ಚಾನೆಲ್ ಒಂದಕ್ಕೆ ಕೊಟ್ಟಂತಹ ಸಂದರ್ಶನದಲ್ಲಿ ಸಿಪಿ ಯೋಗೇಶ್ವರ್ ಹೇಳ್ತಾರೆ, ಜೆಡಿಎಸ್ನ ಶಾಸಕರು ಈಗಾಗಲೇ ಪಕ್ಷವನ್ನು ತೊರೆತಕ್ಕಂಥ ನಿರ್ಧಾರವನ್ನು ಮಾಡಿದ್ದಾರೆ. ತಮ್ಮ ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಯಾವುದೇ ಕಾರಣಕ್ಕೂ ಕೂಡ ಅವರು ಮುಂದಿನ ಚುನಾವಣೆಯ ವೇಳೆಗೆ ಜೆಡಿಎಸ್ನಲ್ಲಿ ಮುಂದುವರಿತಕ್ಕಂಥ ಸಾಧ್ಯತೆಗಳು ಇಲ್ಲ ಅನ್ನುವ ಮಾತನ್ನು ಹೇಳಿದರು.
ಈಗಾಗಲೇ ಜೆ ಡಿ ಎಸ್ ಜನಮನ್ನಣೆಯನ್ನ ಕಳ್ಕೊಳ್ತಾ ಇದೆ. ದೇವೇಗೌಡರ ಫೇಸನ್ನು ಇಟ್ಕೊಂಡು ಕೂಡ ಶಾಸಕರು ಗೆಲ್ಲೋದಿಕ್ಕೆ ಸಾಧ್ಯವಿಲ್ಲ. ಹಾಗೆ ಕುಮಾರಸ್ವಾಮಿ ಕೂಡ ತಮ್ಮ ವರ್ಚಸ್ಸನ್ನ ಕಳ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಯಾರನ್ನ ಇಟ್ಕೊಂಡು ನಾವು ಮುಂದಿನ ಚುನಾವಣೆಯನ್ನು ಎದುರಿಸಬೇಕು ಅನ್ನುವ ಒಂದು ಜಿಜ್ಞಾಸೆಯಲ್ಲಿ ಇದೀಗ ಜೆ ಡಿ ಎಸ್ ಶಾಸಕರಿದ್ದಾರೆ. ಆ ಕಾರಣಕ್ಕೆ ಮುಂದಿನ ಒಂದು ವಿಧಾನಸಭಾ ಚುನಾವಣೆಯ ವೇಳೆಗೆ ಜೆ ಡಿ ಎಸ್ ಒಂದು ವೇಳೆ ಬಿಜೆಪಿಯಲ್ಲಿ ವಿಲೀನ ಆಗಬೇಕು, ಇಲ್ಲಾಂದ್ರೆ ಜೆ ಡಿ ಎಸ್ ಅನ್ನ ವಿಸರ್ಜನೆ ಮಾಡಬೇಕು. ಈ ಎರಡೇ ದಾರಿಗಳು ಜೆ ಡಿ ಎಸ್ನ ನಾಯಕರಿಗೆ ಉಳ್ಕೊಂಡಿರೋದು ಅನ್ನುವ ಮಾತನ್ನ ಹೇಳೋದ್ರ ಮೂಲಕ ನಾನು ಕಾಂಗ್ರೆಸ್ನ ನಾಯಕರು ಒಂದು ವೇಳೆ ನನಗೆ ಪರ್ಮಿಷನ್ ಅನ್ನ ಕೊಟ್ಟರೆ ನಾನು ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಹದಿನೆಂಟು ಶಾಸಕರಲ್ಲಿ ಒಂದು ಬಹುದೊಡ್ಡ ಕಾ ಗುಂಪನ್ನ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಸ್ತೀನಿ ಅನ್ನುವ ಹೇಳಿಕೆಯನ್ನು ಕೊಡೋದ್ರ ಮೂಲಕ ನಿಜಕ್ಕೂ ಕೂಡ ಜೆ ಡಿ ಎಸ್ ಶೀಘ್ರದಲ್ಲಿ ಇಬ್ಬಾಗ ಆಗುತ್ತಾ ಅನ್ನುವ ಒಂದು ಚರ್ಚೆಗಳನ್ನ ಹುಟ್ಟಾಕಿದ್ದಾರೆ. ಸಿ ಪಿ ಯೋಗೇಶ್ವರ್ ಮುಂದುವರೆದು ಹೇಳ್ತಾರೆ, ಜೆ ಡಿ ಎಸ್ನ ಶಾಸಕರನ್ನ ಕಾಂಗ್ರೆಸ್ಗೆ ಸೆಳೀತಕ್ಕಂಥದ್ದು ನನಗೆ ಅದೊಂದು ದೊಡ್ಡ ಕೆಲಸ ಅಂತಾನೆ ಅನಿಸ್ತಾ ಇಲ್ಲ. ನಮ್ಮ ಕಾಂಗ್ರೆಸ್ನ ನಾಯಕರು ನನಗೆ ಪರ್ಮಿಷನ್ ಕೊಡ್ಬೇಕಷ್ಟೇ. ಒಂದು ವೇಳೆ ಅವ್ರು ಪರ್ಮಿಷನ್ನ ಕೊಟ್ಟಿದ್ದೆ ಆದ್ರೆ ಕೇವಲ ಒಂದೇ ಒಂದು ತಿಂಗಳ ಅವಧಿಯಲ್ಲಿ ಜೆ ಡಿ ಎಸ್ ಅನ್ನ ನಾನು ನಿರ್ನಾಮ ಮಾಡ್ತೀನಿ ಅನ್ನುವ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಜೆ ಡಿ ಎಸ್ನ ಮೇಲೆ ಇವ್ರಿಗಿರ್ತಕ್ಕಂಥ ಒಂದು ಕೋಪವನ್ನ ಹೊರಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದು ಕೇವಲ ಹತ್ತೊಂಬತ್ತು ಸ್ಥಾನಗಳಿಗೆ ಸೀಮಿತವಾಗಿದ್ದಂಥ ಜೆ ಡಿ ಎಸ್ ಬಹುತೇಕ ಇಬ್ಬಾಗ ಆಗುತ್ತೆ. ಸುಮಾರು ಹದಿನಾಲ್ಕರಿಂದ ಹದಿನೈದು ಶಾಸಕರು ಜೆ ಡಿ ಎಸ್ ಅನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಈ ಒಂದು ಕಾಂಗ್ರೆಸ್ ಸೇರ್ಪಡೆ ಆಗ್ತಕ್ಕಂಥ ಜೆ ಡಿ ಎಸ್ನ ಶಾಸಕರ ಒಂದು ನೇತೃತ್ವವನ್ನ ಮೈಸೂರು ಭಾಗದ ಜೆ ಡಿ ಎಸ್ನ ಮಹಾನ್ ನಾಯಕರಾಗಿರ್ತಕ್ಕಂಥ ಜಿ ಟಿ ದೇವೇಗೌಡರು ವಹಿಸ್ಕೊಳ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಜಿ ಟಿ ದೇವೇಗೌಡರು ಕೂಡ ಈ ಕ್ಷಣಕ್ಕೂ ಕಾಂಗ್ರೆಸ್ ನಾಯಕರ ಸಂಪರ್ಕದಲ್ಲಿದ್ದು ಸುಮಾರು ಹದಿಮೂರರಿಂದ ಹದಿನಾಲ್ಕು ಜೆ ಡಿ ಎಸ್ನ ಶಾಸಕರನ್ನ ತಮ್ಮೊಂದಿಗೆ ಕಾಂಗ್ರೆಸ್ಗೆ ತೆಗೆದುಕೊಂಡು ಹೋಗ್ತಾರೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದೀಗ channapattana ವಿಧಾನಸಭೆ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ನ ನಾಯಕರು ಜಿ ಟಿ ದೇವೇಗೌಡರನ್ನ ಹೊರಗಿಟ್ಟು ಚುನಾವಣೆ ಎದುರಿಸಿದ್ದು, ಇದೀಗ ಜೆ ಡಿ ಎಸ್ನ ಇಬ್ಬಾಗದ ಕುರಿತು ಸಿ ಪಿ ಯೋಗೇಶ್ವರ್ ಹೇಳಿರ್ತಕ್ಕಂಥ ಈ ಹೇಳಿಕೆ ನಿಜಕ್ಕೂ ಕೂಡ ಶೀಘ್ರದಲ್ಲಿಯೇ ಜೆ ಡಿ ಎಸ್ ಇಬ್ಬಾಗ ಇಬ್ಬಾಗ ಆಗುತ್ತಾ ಅನ್ನುವ ಚರ್ಚೆಗಳು ಹುಟ್ಕೊಂಡಿದ್ದಾವೆ. ಈಗಾಗಲೇ ಜೆ ಡಿ ಎಸ್ ನಾಯಕರೊಂದಿಗೆ ಅನೇಕ ಜೆ ಡಿ ಎಸ್ನ ಶಾಸಕರು ಮುನಿಸ್ಕೊಂಡಿರ್ತಕ್ಕಂಥದ್ದಂತೂ ಸತ್ಯ. ಅದಷ್ಟೇ ಅಲ್ಲದೆ ಈಗಾಗಲೇ ರಾಜ್ಯದಲ್ಲಿ ಜೆ ಡಿ ಎಸ್ ಬಿಜೆಪಿಯೊಂದಿಗೆ ಕೈ ಜೋಡಿಸಿರೋದ್ರಿಂದ ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಸಾರ್ವತ್ರಿಕ ಚುನಾವಣೆಯ ವೇಳೆಗೆ ಮುಸ್ಲಿಂ ಮತಗಳು ಜೆ ಡಿ ಎಸ್ ಅನ್ನ ಕೈತಪ್ಪೋದು ಅನ್ನುವ ಆತಂಕ ಕೂಡ ಹಾಲಿ ಜೆ ಡಿ ಎಸ್ನ ಶಾಸಕರನ್ನ ಕಾಡ್ತಾ ಇದೆ. ಇದೇ ಕಾರಣಕ್ಕೆ ತಮ್ಮ ಕ್ಷೇತ್ರಗಳಲ್ಲಿ ಮುಸ್ಲಿಂ ಮತದಾರರು ನಮ್ಮ ವಿರುದ್ಧ ಮತವನ್ನ ಚಲಾಯಿಸಬಹುದು ಅನ್ನುವ ಲೆಕ್ಕಾಚಾರ ಇದೀಗ ಜೆ ಡಿ ಎಸ್ ಶಾಸಕರದ್ದಾಗಿದೆ. ಆ ಕಾರಣಕ್ಕೆ ತಮ್ಮ ಭವಿಷ್ಯದ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಬಹುತೇಕ ಜೆ ಡಿ ಎಸ್ನ ಶಾಸಕರು ಈಗಾಗಲೇ ಜೆ ಡಿ ಎಸ್ ಅನ್ನ ತೊರೆದು ಕಾಂಗ್ರೆಸ್ನೋ ಅಥವಾ ಬಿಜೆಪಿಯನ್ನು ಸೇರ್ಪಡೆ ಆಗ್ತಕ್ಕಂಥ ಮನಸ್ಸನ್ನ ಮಾಡಿದ್ದಾರೆ ಅನ್ನುವ ಮಾತನ್ನ ಸಿ ಪಿ ಯೋಗೇಶ್ವರ್ ಹೇಳಿದರು.
ಜೆ ಡಿ ಎಸ್ನ ಶಾಸಕರಿಗೆ ಬೇರೆ ಆಯ್ಕೆಗಳೇ ಇಲ್ಲ. ಜೆ ಡಿ ಎಸ್ನಲ್ಲಿ ಮುಂದುವರೆದ್ರೆ ಅವರಿಗೆ ರಾಜಕೀಯ ಭವಿಷ್ಯ ಇಲ್ಲ. ಅವರು ಒಂದು ಒಂದು ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳಲೇಬೇಕಾಗಿದೆ. ತಮ್ಮ ರಾಜಕೀಯ ಭವಿಷ್ಯ ಉಜ್ವಲವಾಗಿರಬೇಕು ಅಂದರೆ ಜೆ ಡಿ ಎಸ್ ಅನ್ನು ತೊರೆಯಲೇಬೇಕಾದಂಥ ಅನಿವಾರ್ಯತೆ ಜೆ ಡಿ ಎಸ್ನ ಶಾಸಕರಿಗೆ ಇದೆ ಇದೆ ಅನ್ನುವ ಒಂದು ಮಾತನ್ನು ಹೇಳೋದ್ರ ಮೂಲಕ ನಿಜಕ್ಕೂ ಕೂಡ ರಾಜ್ಯದಲ್ಲಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಅನ್ನುವ ಒಂದು ಪ್ರಶ್ನೆಗಳು ಈಗ ಉಟ್ಕೊಂಡಿದ್ದಾವೆ. ಹೌದು ಸ್ನೇಹಿತರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಹತ್ತೊಂಬತ್ತು ಸ್ಥಾನಗಳನ್ನು ಗೆದ್ದು ಹೀನಾಯ ಸ್ಥಿತಿಗೆ ತಲುಪಿದ್ದಂತಹ ಜೆ ಡಿ ಎಸ್ ಅದಾದ ನಂತರ ಅನೇಕ ಏರುಪೇರುಗಳನ್ನು ಅನುಭವಿಸಿದೆ. ಆದರೆ ಲೋಕಸಭಾ ಚುನಾವಣೆಯ ವೇಳೆಗೆ ಜೆ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಎನ್ ಡಿ ಎ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ್ದಂತಹ ಜೆ ಡಿ ಎಸ್ನ ಮೂವರು ಅಭ್ಯರ್ಥಿಗಳ ಪೈಕಿ ಎರಡು ಅಭ್ಯರ್ಥಿಗಳು ಜಲ ಜಯವನ್ನು ಕಾಣೋದ್ರ ಮೂಲಕ ಒಂದು ರೀತಿ ಜೆ ಡಿ ಎಸ್ಗೆ ಬಹುದೊಡ್ಡ ಬೂಸ್ಟ್ ಸಿಕ್ಕಿತ್ತು. ಇದೀಗ channapattana ವಿಧಾನಸಭಾ ಚುನಾವಣೆಯಲ್ಲಿ ಉಪಚುನಾವಣೆಯಲ್ಲಿ ಜೆ ಡಿ ಎಸ್ನ ವರಿಷ್ಠ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ nikilkumaraswamy ಸ್ವತಃ ಅಭ್ಯರ್ಥಿಯಾಗಿದ್ದರೂ ಕೂಡ ಹೀನಾಯ ಸೋಲನ್ನ ಆ ಒಕ್ಕಲಿಗ ಸಮುದಾಯದ ಮತಗಳೇ ಹೆಚ್ಚಾಗಿರ್ತಕ್ಕಂಥ ಚನ್ನಪಟ್ಟಣದಲ್ಲಿ ಕಂಡಿರ್ತಕ್ಕಂಥದ್ದು ಇದೀಗ ಜೆ ಡಿ ಎಸ್ ಅಸ್ತಿತ್ವವನ್ನೇ ಒಂದು ರೀತಿ ಅಲುಗಾಡಿಸ್ತಾ ಇದೆ ಅನ್ನುವ ಒಂದು ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದೀಗ ಜೆ ಡಿ ಎಸ್ನ ಮೇಲೆ ತನ್ನ ಕೋಪವನ್ನು ಮುಂದುವರಿಸಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಪದೇ ಪದೇ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿಯನ್ನು ನಡೆಸೋದ್ರ ಮೂಲಕ ಜೆ ಡಿ ಎಸ್ನ ಶಾಸಕರನ್ನ ಆಪರೇಷನ್ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾರೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಈಗಾಗಲೇ ಸಿ ಪಿ ಯೋಗೇಶ್ವರ್ ಜೆ ದೇವೇಗೌಡರ ಕುರಿತು ಕೂಡ ಒಂದು ಮಾತನ್ನು ಹೇಳಿದರು. ದೇವೇಗೌಡರು ಗೌರವಯುತವಾಗಿ ರಾಜಕೀಯ ನಿವೃತ್ತಿಯನ್ನು ತೆಗೆದುಕೊಳ್ಳಿ, ಅವ್ರ ಕಾಲ ಈಗಾಗಲೇ ಮುಗಿದೋಗಿದೆ, ಒಕ್ಕಲಿಗ ಜನಾಂಗ ಇದೀಗ ದೇವೇಗೌಡರನ್ನ ತಮ್ಮ ನಾಯಕ ಅಂದ ಅನ್ನೋ ರೀತಿ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ದೇವೇಗೌಡರ ಮೇಲೂ ಕೂಡ ವಾಗ್ದಾಳಿಯನ್ನು ನಡೆಸಿದ್ರು. ಇದೀಗ ಆಪರೇಷನ್ ಹಸ್ತದ ಮಾತನಾಡಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಈಗಾಗಲೇ ಸಾಕಷ್ಟು ಆಪರೇಷನ್ಗಳನ್ನ ರಾಜ್ಯದಲ್ಲಿ ನಡೆಸಿರ್ತಕ್ಕಂಥ ಅನುಭವ ಇದ್ದಾರೆ ಇದೆ. ಒಂದು ವೇಳೆ ಸಿ ಪಿ ಯೋಗೇಶ್ವರ್ಗೆ ಕಾಂಗ್ರೆಸ್ನ ನಾಯಕರು ಅನುಮತಿಯನ್ನ ಕೊಟ್ಟಿದ್ದೇ ಆದರೆ ಕೇವಲ ಇನ್ನೊಂದು ತಿಂಗಳ ಅವಧಿಯಲ್ಲಿ ರಾಜ್ಯದಲ್ಲಿ ಬಹುದೊಡ್ಡ ಮಟ್ಟದ ಮತ್ತೊಂದು ಆಪರೇಷನ್ ನಡೆಯುತ್ತಾ ಎನ್ನುವ ಚರ್ಚೆಗಳು ಈಗಾಗಲೇ ನಡೀತಾ ಇದ್ದು, ಈ ಹಿಂದೆನೇ ಕಾಂಗ್ರೆಸ್ ನಾಯಕರು ಹೇಳ್ತಾ ಬಂದಿದ್ದಂಗೆ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಸರಿಸುಮಾರು ಮೂವತ್ತು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅನ್ನುವ ಮಾತುಗಳನ್ನು ಹೇಳ್ತಾ ಬಂದಿದ್ರು. ಈ ಒಂದು ಮಾತಿಗೆ ಇದೀಗ ಸಿ ಪಿ ಯೋಗೇಶ್ವರ್ ಅವರ ಹೇಳಿಕೆ ಕೂಡ ಪುಷ್ಟಿ ಕೊಡ್ತಾ ಇದೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ನಿಜಕ್ಕೂ ಕೂಡ ಜೆ ಡಿ ಎಸ್ನ ಹದಿನೆಂಟು ಶಾಸಕರ ಪೈಕಿ ಹೆಚ್ಚಿನ ಸಂಖ್ಯೆಯ ಶಾಸಕರು ಜೆ ಡಿ ಎಸ್ ಅನ್ನು ತೊರೆದು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಸಾಧ್ಯತೆಗಳಿದಾವ? ನಿಜಕ್ಕೂ ಕೂಡ ಜೆ ಡಿ ಎಸ್ ಮುಂದಿನ ಚುನಾವಣೆಯ ವೇಳೆಗೆ ರಾಜ್ಯದಲ್ಲಿ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಟಿಗೆಯ ಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.